Hey guys, welcome back to Crazy Life Style with Sindhu. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೇಲಿ ಮಾಡಿರುವಂತಹ ಲಕ್ಷ್ಮಿ ಹಬ್ಬನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅನ್ಕೊಳ್ತೀರಿ ಏನ್ ಇಷ್ಟೊಂದು ಲೇಟಾಗಿ ಶೇರ್ ಮಾಡ್ತಾ ಇದೀಯಾ ಅಂತ. ಹೌದು, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಈ ಮಂತ್ ಅಂತೂ ಫುಲ್ ಸೂಪರ್ ಬ್ಯುಸಿ ಆಗಿದ್ದಿದ್ರಿಂದ one by one back to back ಬೇರೆ ಬೇರೆ ಹಬ್ಬಗಳೆಲ್ಲ ಇದ್ದಿದ್ರಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಅಂದ್ರೆ ವ್ಲಾಗ್ ಮಾಡಿದೀನಿ, ಅದನ್ನ ಎಡಿಟ್ ಮಾಡಿ ಹಾಕಕ್ಕೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಅದು ಅಲ್ಲದೆ ನಾನು ಈ ಸಲ ಆ ಲಕ್ಷ್ಮಿ ಹಬ್ಬದ ದಿನಕ್ಕಿಂತ ಲಾಸ್ಟ್ ಸೆಕೆಂಡ್ ವೀಕಲ್ಲಿ ನಾನು ಹಬ್ಬ ಮಾಡಿದ್ರಿಂದ ಸೊ ಲೇಟಾಗೇನೆ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಸಿಟಿ ಮಾರ್ಕೆಟಲ್ಲಿ ನಾವು ಹೋಗ್ಬಿಟ್ಟು ಡೆಕೋರೇಷನ್ಸ್ಗೆ ಅಂತ ಹೇಳ್ಬಿಟ್ಟು ಹೂ ತಗೊಂಡ್ ಬಂದಿದ್ದು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾನು ಅನ್ಕೊಂಡೆ ಹಬ್ಬ ಆಗಿದ್ ನೆಕ್ಸ್ಟ್ ವೀಕಲ್ಲಿ ಮಾಡ್ತಾ ಇದ್ದೀನಿ, ಮೇ ಬಿ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ. ಇಲ್ಲ, ಕೃಷ್ಣ ಜನ್ಮಾಷ್ಟಮಿ ಬೇರೆ ಇದ್ದಿದ್ರಿಂದ ಫುಲ್ ರಶ್ ಇತ್ತು. ಅಂದ್ರೆ ನಾವು ಸ್ವಲ್ಪ ಲೇಟಾಗೇ ಹೋದ್ವಿ, ಅಂದ್ರೆ ಒಂದು ಏಯ್ಟ್ ಓ ಕ್ಲಾಕ್ ಆ ಥರ ಹೋದ್ವಿ. ಇಲ್ಲ ಮುಂಚೆ ಹೋಗಿದ್ರೆ ಇನ್ನೂ ರಶ್ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಸೊ ಈ ಸಲ ನನ್ಗೆ ನಚ್ಚಿ ಫ್ರೀಯಾಗಿ ಸಿಕ್ಕಿದ್ರು. ಅಂದ್ರೆ ಅವ್ರಿಗೇನು ಪ್ರಾಜೆಕ್ಟ್ ಎಲ್ಲ ಹ್ಯಾಂಡ್ ಓವರ್ ಆಗಿತ್ತು, ಸ್ವಲ್ಪ ಒಂದ್ ವೀಕ್ ಅವ್ರಿಗೆ ಫ್ರೀ ಇತ್ತು. ಹಾಗಾಗಿ ಮನೇಲಿ ಸ್ವಲ್ಪ ಫ್ಲವರ್ ಡೆಕೋರೇಷನ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಹಾಗಾಗಿ ನಂಗೆ ಸ್ವಲ್ಪ ಈಸಿ ಆಯ್ತು. ಅದರ್ವೈಸ್ ಎಲ್ಲಾನು ಫ್ಲವರ್ ಮನೆದು ದೇವ್ರ ಪೂಜೆ ಮನೆದು ಡೆಕೋರೇಷನ್, ಅಮ್ಮ ಲಕ್ಷ್ಮೀದು ಡೆಕೋರೇಷನ್ಸ್ಗೆಲ್ಲದು ತುಂಬಾ ಟೈಮ್ ಆಗ್ಬಿಡ್ತಾ ಇತ್ತು. ಬಟ್ ಈ ಸಲ ತನ್ವಿ ಮತ್ತೆ ನಾಚಿ ಇಬ್ರು ಹೆಲ್ಪ್ ಮಾಡಿದ್ರಿಂದ ಸೊ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗ್ ಬಂತು. ಆಮೇಲಿಂದ ಆ ನಮ್ದು ಏನು ಪೂಜೆನೂ ಕೂಡ ಬೇಗ ಬೇಗ ಆಯ್ತಂತಾನೆ ಹೇಳ್ಬೋದು. ನಾವೆಲ್ಲ ಅಲ್ಲ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ನಬ್ಬ ಈ ಲ್ಯಾಪ್ಟಾಪ್ ನ ಒಡ್ದಾಕಿ ಕೀಬೋರ್ಡು ಮತ್ತೆ ಡಿಸ್ಪ್ಲೇನ ಸಪ್ರೇಟ್ ಸಪ್ರೇಟ್ ಮಾಡ್ಕೊಟ್ಟಿದ್ದಾನೆ. ನಾವೆಲ್ಲ ಇಲ್ಲಿ ದೇವ್ರ ಮನೇಲಿ ಡೆಕೋರೇಷನ್ ಅಲ್ಲಿ ಬ್ಯುಸಿ ಆಗಿದ್ವಿ. ಅವನು ಈ ರೀತಿ ಮಾಡ್ಬಿಟ್ಟು ಅದು ಆಕ್ಚುಲಿ ಅದೊಂದು ಸ್ವಲ್ಪ ವರ್ಕ್ ಆಗ್ತಿರ್ಲಿಲ್ಲ ಡಿಸ್ಪ್ಲೇ, ಸರಿ ಸರಿ ಮಾಡ್ಸೋಣ ಅಂತ ಇಟ್ಟಿದ್ದೆ. ಇವರು ಈ ಫ್ಲವರ್ ಡೆಕೋರೇಷನ್ಗೆ ಫ್ರೇಮ್ ಎಲ್ಲ ರೆಡಿ ಮಾಡಕಂತ ಹೇಳ್ಬಿಟ್ಟು ಕಾರ್ಪೆಂಟರ್ದು ಹ್ಯಾಮರ್ ಅದೆಲ್ಲಾದ್ರೂ ರೆಡಿ ಮಾಡಿ ಒಡಗೆ ಅದನ್ನ ಇಟ್ಕೊಂಡ್ರು ಅವನ್ ಮುಂದೆನೆ. ಸೊ ಅದನ್ನ ಅವ್ನು ಏನೋ ಮಾಡಕ್ ಹೋಗಿ ಲ್ಯಾಪ್ಟಾಪ್ನ ಇನ್ನೂ ಒಂದು ಹಾಳು ಮಾಡ್ಬಿಟ್ಟ. ನಾವು ಸುಮ್ನೆ ಇನ್ನೇನ್ ಮಾಡೋದು ಅಂದ್ಬಿಟ್ಟು ಸುಮ್ನೆ ಆದ್ವಿ. ಸೊ ಹೇಗೋ ನಮ್ದು ಡೆಕೋರೇಷನ್ ಚೆನ್ನಾಗ್ ಬಂತು. ಈ ಸಲ ಕಾನ್ಸೆಪ್ಟ್ ನಾವು ಗಣ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ರಿಂದ ಸೊ ಮನೇಲೆ ತುಂಬಾ ಫೆದರ್ ಇತ್ತು. ಅಂದ್ರೆ ನಮ್ ತೋಟದಲ್ಲೇನೆ ನವಿಲ್ ಬರುತ್ತೆ, ಅದರಿಂದ ಕಲೆಕ್ಟ್ ಮಾಡ್ಕೊಂಡಿದ್ದಂತ ಒಂದು ನವಿಲ್ಗರಿಗಳಿಂದ ನಾವು ಈ ಸಲ ಮಾಡೋಣ, ಹೇಗಿದ್ರು ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದೇ ಫೆದರ್ಸ್ ಎಲ್ಲ ಯೂಸ್ ಮಾಡಿ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗ್ ಬಂತು. ನಾವು ಸ್ಟಾರ್ಟ್ ಮಾಡಿದ್ವಿ ಒಂದು ಒಂಬತ್ತುವರೆ ಆ ಥರ. ಬಟ್ ಅದು ಇದು ಫ್ರೇಮ್ ಎಲ್ಲ ಹಾಕಿ ವುಡನ್ ಫ್ರೇಮ್ ಎಲ್ಲ ಹಾಕಿ ಇದೆಲ್ಲ ಐಡಿಯಾ ಎಲ್ಲ ತೆಗಿಯೋ ಅಷ್ಟ್ರೊಳಗೆ ಮತ್ತೆ ಎಲ್ಲಾನು ಫಿಕ್ಸ್ ಮಾಡೋ ಅಷ್ಟ್ರೊಳಗಡೆ ಆಯ್ತು ಒಂದೂವರೆ ಅಂತಾನೆ ಹೇಳ್ಬೋದು. ಸೊ ಲಾಸ್ಟ್ ಲಾಸ್ಟಲ್ಲಿ ಅವರೊಬ್ರೇ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ತನ್ವಿನೂ ಮಲ್ಕೊಂಡ್ಬಿಟ್ಲು. ನಾನಿನ್ನು ನೆಕ್ಸ್ಟ್ ಡೇ ಏನು ತಾಂಬೂಲ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೊಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇದಕ್ಕೂ ಬ್ಯಾಗಿಗೆಲ್ಲ ಬ್ಲೌಸ್ ಪೀಸ್ ಅದನ್ನೆಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡೆ ಜಸ್ಟ್. ಆದ್ರೆ ಬಾಳೆಹಣ್ಣು ಬ ವಿಳ್ಯದೆಲೆ ಬ್ಯಾಂಗಲ್ಸ್ ಎಲ್ಲ ಅದನ್ನು ನೆಕ್ಸ್ಟ್ ಡೇಗೆ ಇಟ್ಕೊಳ್ಳೋಣ ಅನ್ಕೊಂಡೆ. ಯಾಕಂದ್ರೆ ಅದು ಅಲ್ಲಿ ಇಲ್ಲಿ ಇಟ್ಟ ಮೇಲೆ ಬಳೆ ಏನಾದ್ರು ಒಡೆದೋಗ್ಬಿಟ್ರೆ, ಆಮೇಲೆ ಹೂನು ಅಷ್ಟೇ ಫ್ರೆಶ್ ಆಗಿರಲ್ಲ ಅಲ್ವಾ ವಿಳ್ಯದೆಲೆ ಎಲ್ಲ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಫ್ರೆಶ್ ಆಗಿರುತ್ತೆ. Because ನಾನು ಒನ್ ಡೇ ಬಿಫೋರ್ ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರೆಶ್ ಇರಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಬ್ಯಾಗ್ಗೆ ಬ್ಲೌಸ್ ಪೀಸರ್ನ ಅಷ್ಟನ್ನ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟ್ರೊಳಗಾಗ್ಲೇ ತನ್ವಿ ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಬಟ್ ಸ್ಟಿಲ್ ನಾನು ಮತ್ತೆ ನಚ್ಚಿ ಇಬ್ರು ಕೆಲಸ ಮಾಡ್ತಾನೆ ಇದ್ವಿ. ಪಾಪ ಅವ್ರು ನನಗೆ ಬ್ಯಾಕ್ ಪೇನ್ ಆಗಿರೋದ್ರಿಂದಾನೇ ಅವ್ರು ಈ ಸಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಯಾಕಂತ ಹೇಳಿದ್ರೆ ನನಗೆ ಜಾಸ್ತಿ ಬಗ್ಗಿ ಕೂತು ಎದ್ದೇಳೋದಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ. ಯಾಕಂದ್ರೆ ನಾನು almost two and half months ನಾನು ಬೆಡ್ಡಲ್ಲೇ ರೆಸ್ಟ್ ಮಾಡಿದ್ದಾಯ್ತು. ಹಾಗಾಗಿ ತುಂಬ ರಿಸ್ಕ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈ ಸಲ ಅವ್ರು ಸ್ವಲ್ಪ ನನಗೆ ಹೆಲ್ ಜಾಸ್ತಿನೇ ಹೆಲ್ಪ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಹೀಗೆ ನಂದು ಹಿಂದಿನ ದಿನ ಇಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಆಯಿತು. But still on the top of that ಇನ್ನೂ ಆ ಕೆಲಸ ಈ ಕೆಲಸ ಅಂತ ಪೆಂಡಿಂಗ್ ಇದ್ದೇ ಇತ್ತು. ಆದ್ರೂ ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಂದಮೇಲೆ ಒಂದಲ್ಲ ಒಂದು ಪೆಂಡಿಂಗ್ ಕೆಲಸಗಳು ಇದ್ದೇ ಇರುತ್ತೆ. ಸೊ ಲಾಸ್ಟಲ್ಲಿ ನಮ್ಮ ಅತ್ತೆ ಬಂದ್ಬಿಟ್ಟು ಎರಡು ಗಂಟೆ ರಾತ್ರಿ ಅನ್ಸುತ್ತೆ ಅವಾಗ ಬಂದು ನೋಡಿದ್ರು, ಓಹೋ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟವ್ರು. ಅಂದ್ರೆ ಇದು ಕಲಶನ ಸುಮ್ಮನೆ ಜಸ್ಟ್ ನೋಡಕ್ ಇಟ್ಟಿರೋದು, ಅದನ್ನ ರೆಡಿ ಮಾಡಿಲ್ಲ, ಅದೇ ಈಗ ಬರುತ್ತೆ ಸೆಂಟರಲ್ಲಿ ಇಟ್ರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ತೋರಿಸ್ತಾ ಇದೆ. ಇಷ್ಟು ಇದ್ರಲ್ಲಿ ಬರುತ್ತೆ ಅಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ಸೊ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲದಕ್ಕೂ ಸ್ಟಾರ್ಟ್ ಮಾಡಿದ್ವಿ. ಇದು ನಾವು ಲಕ್ಷ್ಮೀ ಕಳಸ ಆಗಿರೋದ್ರಿಂದ ನಾವು ಇದರಲ್ಲಿ ಅಕ್ಕಿ, ಡ್ರೈ ಫ್ರೂಟ್ಸು, ನಿಂಬೆಹಣ್ಣು ಕಲ್ಸಕ್ಕೆ ಸ್ವಲ್ಪ ಕಾಯಿನ್ಸ್ ಇದಿಷ್ಟನ್ನ ನಾವು ಹಾಕ್ತೀವಿ. ಆ ಎಲ್ಲಾದ್ರೂ ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರುತ್ತೆ. ಕೆಲವ್ರು ನೀರ್ ಇಡ್ತಾರೆ, ಕೆಲವ್ರು ಬರೀ ಅಕ್ಕಿ ಇಡ್ತಾರೆ, ಈ ರೀತಿ ಇರುತ್ತೆ. ಸೊ ನಾವು ಲಕ್ಷ್ಮೀ ಕಳ್ಸಕ್ ಮಾತ್ರ ಈ ರೀತಿ ಇಷ್ಟು ಐಟಮ್ಸ್ನ ಹಾಕಿ ಇಡ್ತೀವಿ. ಆ ಇದು ಒಂಥರ ಅಂದ್ರೆ ತುಂಬಾ ಕಂಪ್ಲೀಟ್ ಆಗಿ ಸಮೃದ್ಧಿ ಅನ್ನೋ ತರ ಒಂದು ಬಿಂಬನ ತೋರ್ಸುತ್ತೆ. ಸೊ ಹಾಗಾಗಿ ಅದನ್ನ ಹಾಕ್ತೀವಿ. ಆ ಪೂಜೆ ಎಲ್ಲ ಆಯ್ತು ಆಸ್ ಯೂಶುವಲ್. ಆ ಪೂಜೆದು ಟೈಮಿಂಗ್ಸ್ ಹೇಳಿದ್ರು ನೈನ್ ಟು ಟೆನ್ ಆ ಥರ ಏನೋ ಟೈಮಿಂಗ್ಸ್ ಹೇಳಿದ್ರು. Because ನಾನು ನೆಕ್ಸ್ಟ್ ವೀಕ್ ಮಾಡಿದ್ರಿಂದ ಆ ಟೈಮಿಂಗ್ಸ್ಗೆ ಅದು ಮ್ಯಾಚ್ ಆಯಿತು. ಸೊ ಪೂಜೆ ಎಲ್ಲಾನು ಬೇಗನೆ ಚೆನ್ನಾಗಿ ಆಯ್ತು ಅಂತಾನೆ ಹೇಳ್ಬೋದು. ಅಷ್ಟಕ್ಕೆಲ್ಲ ನನಗೆ ಆಂಟಿ ಎಲ್ಲ ಬಂದರು. ಸೊ ಅವ್ರು ಬಂದರು, ಬರೋ ಅಷ್ಟ್ರೊಳಗಡೆ ಫಸ್ಟ್ ಆರತಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಆಂಟಿ ಬರೋವರೆಗೂ ಇದ್ವಿ. ಆರತಿ ಎಲ್ಲ ಆ, ಮುಗಿಸ್ಕೊಂಡ್ವಿ. ಸೊ ಎಲ್ಲ ಪೂಜೆ ಎಲ್ಲ ಆಗಿ ತಿಂಡಿ ಎಲ್ಲ ತಿನ್ನೋ ಅಷ್ಟ್ರೊಳಗಡೆ ಲೆವೆನ್ ಓ ಕ್ಲಾಕ್ ಆಯಿತು. ಸೊ ಈ ಸಲ ಅಂದ್ರೆ ಅವತ್ತೊಂದ್ ದಿನ ಇಂಡಿಪೆಂಡೆನ್ಸ್ ಡೇ ಇತ್ತು ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಎರಡೂ ಇದ್ದಿದ್ರಿಂದ ಇವನ್ ಮಕ್ಳಿಗೂ ಸ್ಕೂಲ್ ರಜಾ ಆಯ್ತು. ತನ್ವಿಗೂ ಸ್ಕೂಲ್ ರಜಾ, ನಬೈಗೂ ಸ್ಕೂಲ್ ರಜಾ. ಸೊ ನಾನು ಪೀಸ್ಫುಲ್ ಆಗಿ ಹಬ್ಬನ ಮಾಡಿದೆ ಅಂತ ಹೇಳ್ಬೋದು. ಅದೇ ಲಾಸ್ಟ್ ಬಿಫೋರ್ ಲಾಸ್ಟ್ ವೀಕ್ ಮಾಡಿದ್ರೆ ಇಬ್ರಿಗೂ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು ಅನ್ನೋ ಅರ್ಜೆಂಟ್ ಇರ್ತಾ ಇತ್ತು.
ಸೊ ಹಾಗಾಗಿ ಪೀಸ್ಫುಲ್ ಆಗೇ ಇತ್ತು. ನಾನು ಪೂಜೆಗೆ ಎಲ್ಲರಿಗೂ ಕೊಡ್ಲಿಕ್ಕಂತ ಹೇಳಿ ಹೋಳಿಗೆನ ಆರ್ಡರ್ ಮಾಡ್ತೀನಿ. ಯೂಶಲಿ ನಾನು ಮನೇಲಿ ಮಾಡೋಕ್ಕಾಗಲ್ಲ ಅಷ್ಟು ಜನಕ್ಕೆ, ತುಂಬ ಜನನ ಕರೆಯೋದ್ರಿಂದ ಅಂತ ಹೇಳಿ. ಸೊ ಇದು ನಾನು ಇಂದಿರಾನಗರಲ್ಲೇ ಹೋಳಿಗೆ ಮನೆಯಲ್ಲಿ ನಾನು ಹೋಳಿಗೆನ ಆರ್ಡರ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ನಾವು ಚಾಕ್ಲೇಟ್ ಹೋಳಿಗೆನ ಟೇಸ್ಟ್ ಮಾಡಿದ್ವಿ, ಮತ್ತು ಇನ್ನೊಂದು ಮ್ಯಾಂಗೋ ಹೋಳಿಗೆನೂ ಇತ್ತು, ಅದನ್ನು ಟೇಸ್ಟ್ ಮಾಡಿದ್ವಿ. ಬಟ್ ನಾವು ಕೊಡೋರಿಗೆಲ್ಲ ಕಾಯಿ ಹೋಳಿಗೆ ಆದರೆ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಒಂದಿನ ಮಿಕ್ಕಿದ್ರು ಕೂಡ ಅದು ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಕಾಯಿ ಹೋಳಿಗೆನ ಆರ್ಡರ್ ಮಾಡಿದ್ವಿ. ಇದು ಟೂ ಡೇಸ್ ಬಿಫೋರ್ ಕ್ಲಿಪ್ಪಿಂಗ್ ಅಂತಾನೆ ಹೇಳ್ಬೋದು. ಅದನ್ನ ನಾನು ಇಲ್ಲಿ ಆ್ಯಡ್ ಆನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಇವ್ರ ಹತ್ರ ಎಲ್ಲ ಐಟಮ್ಸ್ ಎಲ್ಲ ಫ್ರೆಶ್ ಆಗಿ ಅವಾಗಲೇ ಮಾಡ್ಕೊಡ್ತಾರೆ, ಅವ್ರು ಮುಂಚೆನೆ ಮಾಡಿ ಎಲ್ಲ ಇಡೋದಿಲ್ಲ. ಸೊ ಹಾಗಾಗಿ ನಾವು ಆರ್ಡರ್ ಮಾಡಿಬಿಟ್ಟು ಬಂದಿದ್ವಿ. ಅವರೆಲ್ಲೂ ನಿಮಗೆ ಸಂಜೆ ಈವ್ನಿಂಗ್ ಫೋರ್ ಓ ಕ್ಲಾಕ್ ಬೇಕಂದ್ರೆ ಒಂದು ತ್ರೀ ಓ ಕ್ಲಾಕ್ ಹತ್ರ ಬಂದು ತೊಗೊಂಡೋಗಿ ನಾವು ಟೂ ಓ ಕ್ಲಾಕ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ ಅಂತ. ಸೊ ಅದೇ ರೀತಿ ಟೂ ಓ ಕ್ಲಾಕ್ಗೆಲ್ಲ ಹೋಳಿಗೆ ಎಲ್ಲ ತೊಗೊಂಬಂದ್ರು. ನಾವೆಲ್ಲ ಪ್ಯಾಕ್ ಮಾಡಿ ಮತ್ತೆ ಅಗೇನ್ ಮತ್ತೆ ಏನು ಪೆಂಡಿಂಗ್ ಥಿಂಗ್ಸ್ ಇತ್ತು ಅದನ್ನೆಲ್ಲದನ್ನು ಆ್ಯಡ್ ಆನ್ ಮಾಡಿದ್ವಿ ಇದಕ್ಕೆ ಎಲ್ಲರಿಗೂ ಮುತ್ತೈದೆಯರಿಗೆ ಕೊಡಲಿಕ್ಕೆ.
घण्ट चन्द्रघण्टेति कूष्माण्डेति चतुर्थकम् पञ्चकं स्कन्दमातेति षष्ठं कात्यायनीति च सप्तमं
कालरात्रिश्च
महागौरी षष्ठमं
ನನ್ನ ಆಂಟಿ ಎಲ್ಲರೂ ಲಲಿತಾ ಸಹಸ್ರನಾಮದು ಕ್ಲಾಸಸ್ಗೆ ಹೋಗ್ತಾರೆ. ಸೊ ಅವ್ರು ತುಂಬ ಚೆನ್ನಾಗಿ ದುರ್ಗಾದು ಮತ್ತು ಲಕ್ಷ್ಮೀ ಸ್ತೋತ್ರಗಳಂತೂ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಸೊ ಹಾಗಾಗಿ ಅಲ್ಲೂ ಬುಕ್ ತೊಗೊಂಡು ಬಂದಿದ್ರು. ಹಾಗಾಗಿ ಇಬ್ಬರು ಹೇಳಿದ್ರು. ನಂಗಂತೂ ತುಂಬ ಖುಷಿ ಆಯಿತು. ತುಂಬ ಲೈಕ್ ತುಂಬ ಫೀಲಿಂಗ್ ಬ್ಲೆಸ್ಡ್ ಅಂತಲೇ ಅನ್ಬೋದು, ಆ ಥರ ಅನಿಸ್ತು. ಯೂಶಲಿ ನಾನು ಅಷ್ಟು ಲಕ್ಷ್ಮೀ ಪೂಜೆ ಆದಮೇಲೆ ಅಷ್ಟೋತ್ತರ ಅದು ಬುಕ್ ಇರುತ್ತೆ, ಅದನ್ನು ಓದ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ. ಬಟ್ ಈ ಸಲ ಆಂಟಿ ಎಲ್ಲ ಸ್ತೋತ್ರ ಎಲ್ಲ ಹೇಳಿದ್ರು, ಸೊ ಇನ್ನೂ ಖುಷಿ ಆಯಿತು. ನೆಕ್ಸ್ಟು ಎಲ್ಲರೂ ಗೆಸ್ಟ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ಕೂಡ ನನ್ನ ಅಕ್ಕ ಫೇವ್ರೆಟ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಅತ್ತೆ ಕೂಡ ಬಂದಿದ್ರು, ಅವರು ಮತ್ತು ಅವ್ರ ಮಗು ಎಲ್ಲ. ಸೊ ತುಂಬ ಖುಷಿ ಆಯಿತು. ನಬೈ ಅಂತೂ ನಬೈಗೆ ಏನಾಯ್ತಂದ್ರೆ ಅವ್ನಿಗೆ ಅವತ್ತು ಪಾಪ ಟ್ಯೂಷನು ಮತ್ತು ಫುಟ್ಬಾಲು ಎಲ್ಲಾನು ಇತ್ತು ಅವ್ನಿಗೆ. ಯಾಕೆಂದರೆ ಅವನದು ಟ್ಯೂಷನ್ ಟೆಸ್ಟ್ ಏನೋ ನಡೀತಾ ಇತ್ತು, ಹಾಗಾಗಿ ಅವ್ನಿಗೆ ಟ್ಯೂಷನ್ಗೆ ರಜಾ ಹಾಕ್ಸೋಕೆ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಟ್ಯೂಷನ್ಗೆ ಕಳಿಸ್ಬಿಟ್ಟೆ. ನಚ್ಚಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಆದರೂ ಅವ್ರಿಗೂ ಒಂದು ಫಂಕ್ಷನ್ ಇದ್ದಿದ್ರಿಂದ ಅವರು ಪಾಪ ಇರಲಿಲ್ಲ. ಬಟ್ ಅವ್ರು ಹಿಂದಿನ ದಿನ ಎಲ್ಲ ನನಗೆ ಹೆಲ್ಪ್ ಮಾಡಿ ಕೊಟ್ಟು ಹೊಟ್ಟೋಗಿದ್ರು. ಸೊ ನನಗೆ ಆಗ ಗೆಸ್ಟ್ ಎಲ್ಲ ಬಂದಾಗ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಗಜಬಿಜಿ ಥರ ಅನ್ಸ್ಬಿಡ್ತು ನನಗೆ. ಯಾವ ಕಡೆ ಮೇಂಟೈನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಇವನ್ ತನ್ವಿ ಕೂಡ ಇರಲಿಲ್ಲ, ಅವಳು ಟ್ಯೂಷನಿಗೆ ಹೋಗ್ಬಿಟ್ಟಿದ್ಲು. ಸೊ ಹೇಗೋ ಎಲ್ಲ ಒನ್ ಬೈ ಒನ್ ಚೆನ್ನಾಗಾಯ್ತು. ಹಿಂದಿನ ದಿನನೇ ಪ್ರಿಪೇರ್ ಮಾಡಿದ್ರಿಂದ ಈಸಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ನನಗೆ ನಾನು ಎಲ್ಲಾರನ್ನೂ ಕರೆದಿದ್ದು, ಎಲ್ಲರೂ ಬಂದಿದ್ರು. ಸೊ ನನಗೆ ಅದು ತುಂಬ ಖುಷಿ ಆಯಿತು. ಹಾಗೆ
ಯೂಶಲಿ ಏನಾಗ್ಬಿಡುತ್ತೆ ಅಂದರೆ ಅವ್ರ ಮನೆಯಲ್ಲೂ ಹಬ್ಬ ಎಲ್ಲ ಇದ್ದಾಗ ಅವರು ನಮ್ಮ ಮನೆಗೆ ಬರೋದಕ್ಕೆ, ನಾನು ಅವ್ರ ಮನೆಗೆ ಹೋಗೋದಕ್ಕೆ ಸ್ವಲ್ಪ
अच्छा लग रहा है। नहीं, पब्लिकली अच्छा लग रहा था।
ಲಕ್ಷ್ಮೀ ಹಬ್ಬ
Which one?
Nice
Which one? Hey, no, no, which one you like? You tell me. Which one you?
Short.
Short wala na?
Friends ಎಲ್ಲ ಮಳೆ ಎಲ್ಲ ಬರ್ತಾ ಇತ್ತು. ಸೊ ಹಾಗಾಗಿ ಎಲ್ಲ ಎಲ್ಲಾರು ಒಟ್ಟಿಗೆನೆ ಬಂದ್ರಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಒಂಥರ ಎಲ್ಲ ಗೆಟ್ ಟುಗೆದರ್ ತರಾನೇ ಇತ್ತು. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಲೈಕ್ ನಾನು ಅದು ಮಾಡಿದ್ದು ಆರ್ಡರ್ ಕೂಡ ಅದು ಕೂಡ ಬಿಸಿ ಬಿಸಿ ಆಗಿತ್ತು. ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಜೊತೆಗೆ ಮಳೆ ಬರ್ತಾ ಇತ್ತು. ಸೊ ಒಳ್ಳೆ ನಾವೆಲ್ಲ ಒಳ್ಳೆ ಲೇಡೀಸ್ ಕಿಟಿ ಪಾರ್ಟಿ ಮಾಡ್ದಂಗೆನೆ ಇತ್ತು ಅಂತಾನೆ ಹೇಳ್ಬೋದು. ಸೊ ಎಲ್ಲಾನು ತುಂಬಾ ನಾನು ಹೇಗೆ ಅನ್ಕೊಂಡಿದ್ದೆ ಹಾಗೇನೆ ಬಂತಂತಾನೆ ಹೇಳ್ಬೋದು. ಮೋರ್ ದೆನ್ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಷ್ಟು ಜನ ಬಂದಿದ್ರು. ಸೊ ಆಲ್ ಟುಗೆದರ್ ಒಂಥರ ಫುಲ್ ಡೇ ಒಂಥರ ಫುಲ್ ಪೀಸ್ಫುಲ್ ಆಗಿ ಮತ್ತೆ ಬ್ಲೆಸ್ಡ್ ಆಗಿ ಇತ್ತು ಅಂತಾನೆ ಹೇಳ್ಬೋದು. ಸೊ ಒನ್ ವೀಕ್ ಲೇಟಾಗಿ ಮಾಡಿದೆ ಅಂತ ಅನಿಸ್ತಾ ಇದ್ದಿದ್ದಿಲ್ಲ, ಅದು ಬೇಜಾರೇನೆ ಮರ್ತೋಯ್ತು ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Mummy, that auntie is asking this. After a certain age, do you
Because Yeah.
now everybody wear jeans, everything, right? So she was going with the younger one. She's asking, she's little thin and